ಸಂಚಾರಿ ನಿಯಮ ಪಾಲಿಸಬೇಕಾದ್ದು ಸಾರ್ವಜನಿಕರ ಆದ್ಯ ಕರ್ತವ್ಯ. ಟ್ರಾಫಿಕ್ ರೂಲ್ಸ್ಗಳನ್ನು ಬ್ರೇಕ್ ಮಾಡಿ ಬೇಕಾಬಿಟ್ಟಿಯಾಗಿ ಸಂಚರಿಸಿದ್ರೆ ವಾಹನದ ಮೇಲೆ ಕೇಸ್ ಬೀಳುತ್ತದೆ, ದಂಡ ಬೀಳುವುದು ಪಕ್ಕ. ಹೀಗಿದ್ದರೂ ಸಂಚಾರಿ ನಿಯಮ ಉಲ್ಲಂಘಿಸುವವರೇ ಹೆಚ್ಚು. ನಾಪೋಕ್ಲು ವ್ಯಾಪ್ತಿಯಲ್ಲಿ ಠಾಣಾಧಿಕಾರಿ ಮಂಜುನಾಥ್ ನೇತೃತ್ವದಲ್ಲಿ ನಿರಂತರ ತಪಾಸಣೆ ನಡೀತಿದೆ. ಈ ಸಂದರ್ಭ ಸೀಟ್ ಬೆಲ್ಟ್, ಹೆಲ್ಮೆಟ್ ರಹಿತ ಚಾಲನೆ, ಅಜಾಗರೂಕತೆ, ಅತಿ ವೇಗದ ಚಾಲನೆ, ದಾಖಲಾತಿ ಇಲ್ಲದೆ ವಾಹನ ಚಲಾಯಿಸುವುದು, ಟ್ರಿಪಲ್ ರೈಡಿಂಗ್, ಎಲ್ಲೆಂದರಲ್ಲಿ ವಾಹನ ನಿಲುಗಡೆ ಮಾಡುವುದು, ಹೀಗೆ ನಿಯಮ ಉಲ್ಲಂಘಿಸಿದವರಿಗೆ ಚೆರಿಯಪರಂಬುವಿನ ಕರ್ನಾಟಕ ಪಬ್ಲಿಕ್ ಶಾಲಾ ಮೈದಾನದಲ್ಲಿ ಠಾಣಾಧಿಕಾರಿ ಕ್ಲಾಸ್ ತೆಗೆದುಕೊಂಡರು. ರಸ್ತೆ ಸುರಕ್ಷತಾ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಸೂಚಿಸಿದರು.
ರ್ಯಾಶ್ ಅಂಡ್ ನೆಗ್ಲಿಜೆನ್ಸಿ ಆಯ್ತಾ? ಪ್ರತಿಯೊಂದು ರ್ಯಾಶ್ ಅಂಡ್ ನೆಗ್ಲಿಜೆನ್ಸಿ ಆಗಿರ್ತಕ್ಕಂಥ ಆಕ್ಸಿಡೆಂಟ್ಗಳು. ಬಾರತಮ್ಮ, ಏಯ್ ಬಾರ, ಮೊಬೈಲ್ ಇಡೋದು ಎಷ್ಟು ಏನು ಅಷ್ಟು ಅರ್ಜೆಂಟ್ ಇದೆ, ಬಾ. ಗೊತ್ತಾಯ್ತಾ? ಅರ್ಥ ಆಯ್ತಾ? ಎಲ್ಲರೂ ಹೆಲ್ಮೆಟ್ ಹಾಕ್ತೀರಾ? ಹಾ? ಇವತ್ತು ಆಟ ಆಡಿ ಎಂಜಾಯ್ ಮಾಡಿ, ಅದು ಗಲಾಟೆ ಮಾಡ್ಕೋಬೇಡಿ. ಇನ್ನು ಮುಂದೆ ಎಲ್ಲರೂ ಹೆಲ್ಮೆಟ್ ಹಾಕ್ಬೇಕು. ನಿಮ್ಮ ಜೀವ ನಿಮ್ಮ ಜೀವ ನಿಮ್ಮ ಫ್ಯಾಮಿಲಿಗೆ ಅಮೂಲ್ಯ. ನಾನು ಮತ್ತೆ ರಿಪೀಟ್ ಹೇಳ್ತಾ ಇದ್ದೀನಿ, ನೀವು ಪೊಲೀಸಿಗೆ ಹೆದರಿ ಹೆಲ್ಮೆಟ್ ಹಾಕ್ಬೇಡಿ. ಈಗಲೂ ಹೇಳ್ತೇನೆ, ಪೊಲೀಸ್ ಫೈನ್ ಹಾಕ್ತಾರಂತ ನೀವು ಹೆಲ್ಮೆಟ್ ಹಾಕ್ಬೇಡಿ. ನಿಮ್ಮ ಜೀವ ನಿಮ್ಮ ಫ್ಯಾಮಿಲಿಗೆ ಇಂಪಾರ್ಟೆಂಟ್. ಅದನ್ನು ಒಂದ್ಸರಿ ಯೋಚನೆ ಮಾಡಿ. ನಿಮ್ಮ ತಂದೆ ತಾಯಿಗಳು ಇಷ್ಟು ನಿಮ್ಮನ್ನು ಸಾಕಿದ್ದಾರೆ, ಓದಿಸಿದ್ದಾರೆ. ಅವರೆಷ್ಟು ದುಡ್ಡು ಖರ್ಚು ಮಾಡಿ, ಎಷ್ಟು ಸಾಲ ಮಾಡಿ, ಕೆಲವರು ಸ್ಥಿತಿವಂತರಿರುವುದು, ಕೆಲವರು ಕಷ್ಟಪಟ್ಟು ದುಡಿದು ಎಲ್ಲ ಮಾಡಿದ್ದಾರೆ. ಅವ್ರನ್ನೆಲ್ಲ ನೀವು ಒಂದ್ಸರಿ ಯೋಚನೆ ಮಾಡ್ಕೊಂಡು, ನಮ್ಮ ತಂದೆ ತಾಯಿಗೆ ನಾವು ದೊಡ್ಡಾಗಿದ್ದೀವಿ, ನಾವು ನಾಳೆ ಆಧಾರ ಆಗ್ಬೇಕು. ನಾವೇನಾದ್ರು ಕೈಕಾಲು ಮುರ್ಕೊಂಡು ತಲೆ ಹೊಡ್ಕೊಂಡು ಏನೋ ಪ್ರಾಣಕ್ಕೆ ಇದಾದಾಗ ನಮ್ಮ ತಂದೆ ತಾಯಿ ನೋಡ್ಕೊಳ್ಳೋರು ಯಾರು? ಇದನ್ನ ನಿಮ್ಮ ಮನಸ್ಸಲ್ಲಿ ತಗೊಳ್ಳಿ. ಪೊಲೀಸಿಗೆ ನೀವು ಹೆದರಿ ಪೊಲೀಸ್ ಫೈನ್ ಹಾಕ್ತಾರಂತ ಯಾರು ನೀವು ಹೆಲ್ಮೆಟ್ ಹಾಕೋದ್ ಬೇಡ. ನಿಮ್ಮ ಜೀವಕ್ಕೆ ಸಂಚಾರಿ ನಿಯಮ ಇದೆ, ಪಾಲನೆ ಮಾಡಿ ಅದನ್ನ. ನಿಮ್ಮ ಜೀವ ನೀವು ಉಳಿಸ್ಕೊಳ್ಳಿ. ಎಲ್ಲ ಯೂತ್ಸ್ ಇದ್ದೀರಾ ನೀವು, ಮುಂದೆ ಮುಂದೆ ಬಾಳಿ ಬದುಕಬೇಕಾದವ್ರು. ಗೊತ್ತಾಯ್ತಾ? ಎಲ್ಲರೂ ಹಾಕ್ತೀರಾ? ಹಾಕ್ತೀರಾ? ಎಲ್ಲ ಹಾಕಿ ಏ, ಹಾಕ್ತೀವಿ ಸರ್ ಅಂತ ಎಲ್ಲ ಒಂದ್ಸರಿ ಕೂಗಿ. ಹೆಲ್ಮೆಟ್ ಹಾಕ್ತೀರಾ? ಯಾಕೆ ಹಾಕ್ಬೇಕು? ಏನಕ್ಕೆ ಸೇಫ್ಟಿ? ಎಲ್ಲರ ಜೀವಗಳನ್ನ.
ಟ್ರಾಫಿಕ್ ರೂಲ್ಸ್ ಬಗ್ಗೆ ಪೊಲೀಸರು ಅರಿವು ಮೂಡಿಸುತ್ತಿದ್ದರೂ ಕೆಲವರು ನಿಯಮ ಉಲ್ಲಂಘನೆ ಮಾಡುತ್ತಲೇ ಇರ್ತಾರೆ. ಅಂತಹವರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಇಲಾಖೆ ಮುಂದಾಗಬೇಕಿದೆ.